ಏನ್ ಹೇಳ್ತಿದ್ಯಾ ನೀನು? ನೀನು ನನ್ನ ಬೆಡ್ ಮೇಲೆ ನನ್ನ ಪಕ್ಕದಲ್ಲಿ ನನ್ನ ಬ್ಲಾಂಕೆಟ್ ಹೊತ್ಕೊಂಡು ನನ್ನ ಜೊತೆ ಮಲ್ಕೋತೀಯ?
ಏ ಸಾಹೇಬ್ರೆ, ನಾನು ಹೇಳಿದ ಆ ಅರ್ಥದಲ್ಲ. ಇವತ್ತಿಂದ ಎಲ್ಲ ರಿವರ್ಸು ರಿವರ್ಸ್ ಅಂದೆ. ಅಂದ್ರೆ ಇವತ್ತಿಂದ ನಾನು ಬೆಡ್ ಮೇಲೆ ಮಲ್ಕೋತೀನಿ, ನಮ್ಮಿಬ್ರು ಕಾಂಟ್ರಾಕ್ಟ್ ಮುಗಿಯೋವರೆಗೂ ನೀವು ಚಾಪೆ ಮೇಲೆ ಮಲ್ಕೋತೀರಾ.
ನಾನು ಕೆಳಗಡೆ ಚಾಪೆ ಮೇಲೆ ಮಲ್ಗದ?
ಹೌದು, ನಮ್ಮ ಒಪ್ಪಂದ ಮುಗಿಯೋವರೆಗೂ ಇದೇ ಬೆಡ್ ಮೇಲೆ ಕುತ್ಕೊಂಡು ಹೀಗೇ ಕಾಲಿಟ್ಕೊಂಡು ನಾನು ನೇಲ್ ಪಾಲಿಶ್ ಹಚ್ಕೋತೀನಿ. ಇಷ್ಟೇ ಅಲ್ಲ ಸಾಹೇಬ್ರೆ, ಇದೇ ಬೆಡ್ ಮೇಲೆ ಕುತ್ಕೊಂಡು ಈ ರೀತಿ ಚಕ್ಕಲ್ ವಕ್ಕಲ್ ಹಾಕೊಂಡು ಇಲ್ಲೇ ಊಟ ಮಾಡ್ತೀನಿ. ನಿಮಗ್ ನಿಜಕ್ಕೂ ಧೈರ್ಯ ಅನ್ನೋದಿದ್ರೆ ಈ ಸವಾಲ್ನ ಒಪ್ಕೊಂಡು ಎಲ್ಲಿ ನೀವು ಚಾಪೆ ಮೇಲೆ ಮಲ್ಕೊಂಡು ತೋರಿಸಿ.
ನನಗೆ ಚಾಲೆಂಜು, ಚಾಲೆಂಜ್ ಅಕ್ಸೆಪ್ಟೆಡ್.
Ninna Jothe Nanna Kathe.